Hi hello friends, welcome back to my channel. So ಇವತ್ತಿನ ವ್ಲಾಗಲ್ಲಿ ನಾನು ಇವಾಗ ಊರಿಗೆ ಹೋಗ್ತಾ ಇದ್ದೀನಿ. ನಮ್ಮ ಅತ್ತೆಗೆ ಶ್ರೀಮಂತೆ ಕಾರ ಇದೆ, ಹಾಗಾಗಿ ಸೊ ಹಾಗೆ ಎಲ್ಲ ಫಸ್ಟು ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಅದಾದಮೇಲೆ ನಮ್ಮೂರ ಸೈಡೆಲ್ಲ ಬುತ್ತಿ ಬಕ್ರೆ ಅಂತೆಲ್ಲ ತೊಗೊಂಡು ಹೋಗ್ತೀವಿ. ಏನಾದರೂ ಫಂಕ್ಷನ್ಸ್ ಇದ್ದರೆ, ಮದುವೆ ಅಥವಾ ಶ್ರೀಮಂತ ಕಾರ್ಯ, ಹೀಗೆ ಕೆಲವೊಂದು ಫಂಕ್ಷನ್ಗಳಿಗೆ ತೊಗೊಂಡು ಹೋಗ್ತೀವಿ. ಹಾಗಾಗಿ ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟೆಲ್ಲ ನಾನು ಸ್ವಲ್ಪ ಮಾಡ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. Come let's go. Hi guys, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರು. ಆ್ಯಂಡ್ ನೀವೆಲ್ಲರೂ ಹೇಗಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನಾನು ಊರಿಗೆ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ದೀನಿ. ಆ್ಯಂಡ್ ಫಸ್ಟು ಬ್ಯಾಗ್ ರೆಡಿ ಮಾಡಬೇಕು ನಾನು, ಯಾಕಂತಂದರೆ 3 ಡೇಸ್ ಹೋಗೋ ಪ್ಲ್ಯಾನ್ ಇದೆ. ಹಾಗಾಗಿ ಬ್ಯಾಗ್ ಪ್ಯಾಕ್ ಮಾಡ್ತಾಯಿದ್ದೀವಿ. ಎಲ್ಲ ಟ್ರೆಡಿಷ್ನಲ್ ವೇರ್ ಇರೋದ್ರಿಂದ ಐರನ್ ಮಾಡಿ ಇಡ್ತಾಯಿದ್ದೀನಿ. ಈ ಟ್ರೆಡಿಷ್ನಲ್ ವೇರ್ ನಾನು ಯಾವಾಗ ಇವೆಂಟ್ ಬಂದಾಗ ಮಾತ್ರ ಅದನ್ನು ನೋಡ್ತೀನಿ, ಇಲ್ಲ ಅಂತಂದರೆ ಅದನ್ನು ಅದರ ಸಮೀಪನೂ ಹೋಗೋಲ್ಲ, ಒಂದು ಕಡೆ ಇಟ್ಬಿಟ್ಟಿರ್ತೀನಿ. ಹಾಗಾಗಿ ಇವೆಂಟ್ ಬಂದಾಗ ಒಂದು ಸತಿ ಎಲ್ಲನೂ ಒಂದೆರಡು ದಿನ ಹಿಂದಿನ ದಿನ ಎಲ್ಲ ನೋಡಿ ಚೆಕ್ ಮಾಡಿ ಐರನ್ ಮಾಡಿ ಇಟ್ಕೊತೀನಿ. ಇವಾಗ ನಾನು ಊಟಕ್ಕೋಸ್ಕರ, ಸಾಯಂಕಾಲ ಆಗಿದೆ, ಸೊ ಊಟಕ್ಕೋಸ್ಕರ ನಾನು ಆಲೂ ಪರೋಟ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಪಾಲಕ್ ಪೇಸ್ಟ್ ಹಾಕಿ ಕಲಸಿ ಇಡ್ತಾಯಿದ್ದೀನಿ. ಸೊ ಊರಿಗೆ ಹೋಗ್ತಾ ಇದ್ದೀವಲ್ಲ, ಹಾಗಾಗಿ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಇದ್ವು, ಹಾಗಾಗಿ ಮತ್ತೆ ವೇಸ್ಟ್ ಆಗುತ್ತೆ ಅಂತ ಅಂದ್ಕೊಂಡು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟೆಲ್ಲ ವೆಜಿಟೇಬಲ್ಸ್ ಹಾಕಿ ನಾನು ಎಲ್ಲ ಪ್ರಿಪೇರ್ ಮಾಡ್ತೀನಿ, ಫುಡ್ ಪ್ರಿಪೇರ್ ಮಾಡ್ತೀನಿ. ಇಲ್ಲಾಂದರೆ ಹಾಗೆ ವೇಸ್ಟ್ ಆಗುತ್ತೆ. Because ಊರಿಗೆ ಹೋದರೆ ಒಂದೆರಡು ದಿನ ಹೆಚ್ಚು ಕಡಿಮೆ ಆಗುತ್ತೆ. ಹಾಗಾಗಿ ಯಾವಾಗಲೂ ಊರಿಗೆ ಹೋದಿದ್ರೆ ಅಷ್ಟೇ, ಯಾವಾಗಲೂ ಅದನ್ನು ಖಾಲಿ ಮಾಡಿಬಿಟ್ಟು ಹೋಗ್ತೀನಿ ಸ್ವಲ್ಪ ಇಟ್ಕೊಂಡು. ಅದಾದಮೇಲೆ ಇವಾಗ ಗಸಗಸೆ ಹುರಿತಾ ಇದ್ದೀನಿ, ಕರ್ಜಿಕಾಯಿ ಮಾಡಬೇಕು ಅಂತ ಹೇಳಿ. ಹಾಗೆ ಇಲ್ಲಿ ಬೆಲ್ಲ, ಕೊಬ್ಬರಿ ಇದೆಲ್ಲನೂ ಎತ್ತಿಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ನನಗೆ ಕರ್ಜಿಕಾಯಿ ಹೇಗೆ ಮಾಡೋದು ಅಂತ ಅಷ್ಟೊಂದು ಗೊತ್ತಿಲ್ಲ. ಒಂದು ಸತಿ ಏನೋ ಮಾಡಿದ್ದೆ ನಾನು ತುಂಬ ದಿನದ ಹಿಂದೆ. ಸೊ ಕರ್ಜಿಕಾಯಿ ಪ್ರಿಪೇರ್ ಮಾಡೋದು ಗೊತ್ತಿತ್ತು, ಅಂದರೆ ಲಟ್ಸೋದು, ಆಮೇಲೆ ಅದನ್ನು ತುಂಬಿ ಮತ್ತು ಅದನ್ನು ಫ್ರೈ ಮಾಡೋದು ಅದು ಗೊತ್ತು. ಬಟ್ ಈ ಬ್ಯಾಟರ್ ಏನಿದೆ ಅದೆಲ್ಲ ನಂಗೆ ಗೊತ್ತಿರಲಿಲ್ಲ. ಈ ಹೂರಣ ಹಾಕ್ತೀವಲ್ಲ ಅದು ನಂಗೆ ಗೊತ್ತಿರಲಿಲ್ಲ. ಬಟ್ ಲಾಸ್ಟ್ ಟೈಮ್ ಒಂದು ಸತಿ ಮಾಡಿದ್ದೆ ನಾನು, ಒಂದು 3 ಇಯರ್ಸ್ ಬ್ಯಾಕು. ಸೊ ಅದೇ ನೆನಪಲ್ಲಿ ಇಟ್ಕೊಂಡು ಮತ್ತೆ ಅಗೇನ್ ಅದೇ ರೆಸಿಪಿ ಟ್ರೈ ಮಾಡಿದೆ. ನಾನು ಯೂಟ್ಯೂಬೆಲ್ಲ ನೋಡಿ ಅದನ್ನೆಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಸೊ ತುಂಬ ಲೆಂದಿ ಪ್ರೊಸೀಜರ್ ಆಗುತ್ತೆ, ಯಾಕಂದರೆ ನಾನು ಇದನ್ನೆಲ್ಲ ಮಾಡಿದ್ದು ಒಂದೇ ದಿನದಲ್ಲಿ. ಹಾಗಾಗಿ ಈ ಕಡೆ ಪ್ಯಾಕು ಇದೆಲ್ಲ ಮಾಡಿ ಯೂಟ್ಯೂಬಲ್ಲಿ ನೋಡ್ತಾ ಟೈಮ್ ವೇಸ್ಟ್ ಮಾಡಲ್ಲ. ಆ್ಯಕ್ಚುಲಿ ನನಗೆ ಗೊತ್ತಿತ್ತು ಕೊಬ್ಬರಿ ಮತ್ತು ಪುಟಾಣಿ ಹಾಗೆ ಬೆಲ್ಲ ಹಾಕಿ ಮಾಡ್ತಾರಂತೆ ಗಸಗಸೆ, ಮತ್ತು ಎಳ್ಳು ಹಾಕಬೇಕು. ಸೊ ಎಳ್ಳು ಹಾಕ್ತಾಯಿಲ್ಲ ನಾನು, ಅದನ್ನು ಸ್ಕಿಪ್ ಮಾಡಿದ್ದೀನಿ. ಸೊ ಹಾಕಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಎರಡು ಬ್ಯಾಟ್ರು, ಪೌಡ್ರು ಮತ್ತು ಏನು ಕಣಕ ಎರಡು ಪ್ರಿಪೇರ್ ಮಾಡಿದ್ದೀನಿ. ಹಾಗಾಗಿ ಮತ್ತು ಇವಾಗ ಊಟ ಎಲ್ಲ ಆಯಿತು ನಮ್ಮದು. ಸೊ ಹಾಗೆ ಡಿಶ್ ವಾಶ್ ಎಲ್ಲ ತೊಳೆದಿಡ್ತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಿಟ್ಟರೆ ಅದಾದಮೇಲೆ ಊರಿಗೆ ಒಯ್ಯೋದಕ್ಕೆ ಅಂತ ಏನೇನು ತೊಗೊಂಡು ಹೋಗಬೇಕು ಅದೆಲ್ಲ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಸೊ ಕ್ಲೀನ್ ಮಾಡ್ತಾಯಿದ್ದೀನಿ.
ಸೊ ನೋಡಿ, ಅಲ್ಲಿ ಕ್ಲೀನ್ ಮಾಡಿಟ್ಟಿದ್ದೀನಿ. ಆ್ಯಂಡ್ ಇದು ಮೊಳಕೆ ಕಾಳು ಹಾಕಿ ನೆನೆಸಿಟ್ಟಿದ್ದೆ ಮುಂಜಾನೆ, ಇವಾಗ ಕಟ್ಟಿಡ್ತೀನಿ. ಸೊ ಇವಾಗ ನಮ್ಮ let's go, ಇವಾಗ ಪ್ರಿಪೇರ್ ಮಾಡೋಣ. ಏನೇನು ಊರಿಗೆ ಹೋಗೋದು ಐಟಮ್ಸ್ ಏನೇನು ಮಾಡ್ಕೋಬೇಕು ಎಲ್ಲನೂ ಒಂದೊಂದಾಗಿ ಹೇಳ್ತೀನಿ ನಿಮಗೆ. ಆ್ಯಂಡ್ ಇವಾಗ ನಾನು ಆಲ್ರೆಡಿ ಮೈದಾ ಹಿಟ್ಟು ಮತ್ತು ರವೆ ಹಾಕಿದ್ದೆ. ಸೊ ಇದು ಕೂಡ ಅಷ್ಟು ನಂಗೆ ಗೊತ್ತಿರಲಿಲ್ಲ, ಮಾಡಲೇ ಬೇಡ ಅಂತ ಅಂದ್ಕೊಂಡು ಮಾಡಿದೆ. ಬಟ್ ಚೆನ್ನಾಗಿ ಬಂದಿತ್ತು ಇದು, ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಾಗಿತ್ತು. ಆಮೇಲೆ ನನಗೆ ಕಾಲ್ ಮಾಡಿ ಕೇಳೋಕ್ಕೂ ಅಷ್ಟೊಂದು ನಾನು ಯೂಶ್ವಲಿ ಕೇಳೋದಿಲ್ಲ ಈ ರೀತಿ ಎಲ್ಲ, ಬೇಡ ಬಿಡು ಮತ್ತೆ ಟೈಮ್ ವೇಸ್ಟ್ ಆಗುತ್ತೆ, ಕಾಲ್ ಮಾಡಿದರೆ 1 ಅವರ್ ಮಾತಾಡಬೇಕಾಗತ್ತೆ ಅಂಥೇಳಿ ಮತ್ತೆ ಮಾಡಲಿಲ್ಲ. ಸೊ ಇವಾಗ ನೋಡಿ ಈ ರೀತಿ ಮಾಡಿದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ಏನು ಪೌಡ್ರ್ ಇದೆ ಅದು ಜಾಸ್ತಿ ಮಾಡಿಟ್ಟಿದ್ದೀನಿ, ಅದು ಉಳಿದಿದೆ. ಸೊ ಇದು ಅಂತೂ ನಾವು ತುಂಬ ಚಿಕ್ಕವರಿದ್ದಾಗಿಂದ ಇದನ್ನಂತೂ ಮಾಡ್ತಾಯಿದ್ವಿ, ಲಟ್ಸಿ ತುಂಬಿರೋದು ಅಂದರೆ ಮನೇಲಿ ಮಾಡ್ತಾಯಿದ್ವಿ. ದಸರಾ ಹಬ್ಬಕ್ಕೊಂದ್ಸತಿ ಅಂತೂ ಕಂಪಲ್ಸರಿ ಕರ್ಜಿಕಾಯಿ ಎಲ್ಲ ಮಾಡ್ತಾಯಿದ್ರು ನಮ್ಮ ಮನೇಲಿ, ಇವಾಗಲೂ ಮಾಡ್ತಾರೆ. ಸೊ ಹಾಗಾಗಿ ಲಟ್ಸೋದು ಮತ್ತು ಅದು ತುಂಬೋದೆಲ್ಲ ಗೊತ್ತಿತ್ತು. ಸೊ ಅದಾದಮೇಲೆ ಜಾಮೂನ್ ಮಾಡ್ತಾಯಿದ್ದೀನಿ. ಜಾಮೂನ್ ಅಂತೂ ತುಂಬ ಈಸಿ ರೆಸಿಪಿ, ಹಾಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಜಾಮೂನ್ ಮಾಡ್ತಾಯಿದ್ದೀನಿ. ಸೊ ನಾನು ಇವಾಗ ಮಾಡೋಕೆ ಕುತ್ಕೊಂಡಾಗನೇ 10 ಗಂಟೆ ಎಲ್ಲ ಆಗಿತ್ತು. ಎಲ್ಲ ಪ್ರಿಪೇರ್ ಮಾಡಿ ಈ ಕಡೆ ಮನೆ ಕೆಲಸ ಜೊತೆಗೆ ಈ ಕಡೆ ಮನೆ ಕೆಲಸ ಎಲ್ಲ ಸೇರಿನೇ 10 ಗಂಟೆ ಆಗಿತ್ತು. 10 ಗಂಟೆ ಆದಮೇಲೆ ಸ್ಟಾರ್ಟ್ ಮಾಡಿದ್ದೆ ಇದನ್ನೆಲ್ಲ ಮಾಡೋಕ್ಕೆ. ಆ್ಯಕ್ಚುಲಿ ಮುಂಜಾನೆಯಿಂದ ಬ್ಯಾಗ್ ಪ್ಯಾಕು ಅದು ಇದು ಎಲ್ಲನೂ ತುಂಬ ಕೆಲಸ ಮಾಡ್ತಾಯಿದ್ದೆ. ನೈಟೇ ಇದನ್ನು ಮಾಡಬೇಕು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇವಾಗ ಪಕ್ಕದಲ್ಲಿ ನಿಂತ್ಕೊಂಡು ತುಂಬ ಇರಿಟೇಟ್ ಮಾಡ್ತಾಳೆ, ಒಂದು ಚೇರ್ ಹಾಕ್ಕೊಂಡಿರ್ತಾಳೆ, ಟೇಬಲ್ ಹಾಕ್ಕೊಂಡಿರ್ತಾಳೆ, ಇರಿಟೇಟ್ ಮಾಡ್ತಾಳೆ ಯಾವಾಗಲೂ. ಏನಾದ್ರು ಕೆಲಸ ಮಾಡೋಕ್ಕೆ ಬಂದರೆ ದಿನಾ ದಿನಾ ಅಷ್ಟೇ ಚಪಾತಿ ಮಾಡಬೇಕಂದ್ರು ದಿನಾ ಬಂದು ಕಾಡ್ತಾಳೆ. 1 ಅವರ್ 2 ಅವರ್ಸ್ ನಂಗೆ ತುಂಬ ಸಿಟ್ಟು ಬರುತ್ತೆ, ಬಟ್ it's okay, ಮತ್ತೆ ಮಾಡಬೇಕಾಗತ್ತೆ.
ಮಾಡಿರು.
ನೀ ಒಂದ್ಸರಿ ಲೇಪ.
ಓಕೆ ಮತ್ತೆ.
ಅದಿರ್ಲಿ, ನೀ ಒಂದ್ಸರಿ.
ಉಡು ಚೆನ್ನಾಗಿ.
ಹ್ಮ್.
ಒಂದೊಂದ್ಸರಿ ಉಡು. Okay okay.
Okay okay Okay.
ಕಸೆತ.
So ಹಾಗಾಗಿ ಆಗಿ ಜಾಮೂನ್ ಮಾಡ್ತಾಳೆ ಅಂತ ಜಾಮೂನ್ ಮಾಡಿಸ್ತಾ ಇದ್ದೀನಿ ಅವಳ ಹತ್ರ. ಸೊ ಹಂಗೆ ನನಗೆಲ್ಲ ಕೆಲಸನೂ ಆಗುತ್ತೆ ಅಂತ ಹೇಳಿ ಸೊ ಫಸ್ಟು ನಾನು ಇಲ್ಲಿ ಜಾಮೂನ್ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ.
ಏನ್ ಮಾಡತ್ತೀರಿ?
ಊಟ ಮಾಡುವ ಚಳಿ ಮಾಡಿದೆ.
ಏನ್ ಮಾಡತ್ತೀರಿ?
ನಾನು ನೀವು ಊಟ.
ಏನ್ ಮಾಡತ್ತೀರಿ?
ಕಾಲೇಜು ಮಾಡಿದ್ದೇನೆ.
ಅದಿರ್ಲಿ, ನೀವ್ ಏನ್ ಮಾಡತ್ತೀರಿ?
ನಾಯಿ ಮಾಡಿ ಆಯ್ ಕೊಡಿ ಒಂದು.
ಹಾ?
ಜಾಮು ಮಾಡ್ತೀನಿ.
ಏನ್ ಮಾಡತ್ತೀರಿ?
ಜಾಮು ಮಾಡ್ತೀನಿ.
ಯಾರಿಗ್ರಿ?
ಡ್ರಾಯಿಂಗ್.
ಹಾ, ಯಾರಿಗ್ ಮಾಡತ್ತೀರಿ?
ಚೋಟಿ ನನಗೆ.
ನಿಮ್ ಸೌಂತಿಗ?
ನಾನೇ.
ಇಷ್ಟ ಇಲ್ಲ ನಿಂಗ?
ಇಲ್ಲ.
ಇಷ್ಟ ಇಲ್ಲ?
ಇಲ್ಲ ನನಗೆ.
ಸುಮ್ನೆ ಮಾಡತ್ತೇನ?
ಸುಮ್ಮ ಮಾಡ್ತೀನಿ ಅದಕ್ಕೆ.
ಆಮೇಲೆ ಮಾಡ್ತೀನಿ.
ಯಾರ ಸಲುವಾಗಿ ಮಾಡತ್ತಿ?
ಡಾಮು ಸಾಮಾನು ಮಾಡ್ತೀನಿ.
ಡಾಮಾಲೇ ಮಾಮ.
ಮಾಮ.
ಮಾಮನ್ ಸಲುವಾಗಿ ಮಾಡತ್ತೀಯಾ?
ಅದೇ.
ಮಾಮ ಫೇವ್ರೇಟ್ ಅನ್ನದ.
ಮಾಮ.
ಮಾಡ್ಲಿಕ್ಕೆ ಹೆಂಗ?
ಮಾಣಿಕಾಯಿಂದ.
ಏನು?
ನಂದು ನಂದ.
ನಿಂದೇನು?
ನಂದ.
ಏನ್ ನಿಂದು?
ನೀ ಸ್ವಲ್ಪ ಎಷ್ಟು ಬೇಕೋ ನೀನು ಮಾಡಿ ಮಾಡ್ತೀನಿ.
ಸರಿ ಸರಿ, ಮಾಡ್ರಿ.
ನಾಯಿ ಬಾತೋನಿರಿ.
ಹ್ಞೂ, ಸರಿ.
ನಾಯಿ ಬಾತೆ.
ಸೊ ಇವಾಗೆಲ್ಲ ಜಾಮೂನ್ ಆಯಿತು. ಇವಾಗ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಅವಳನ್ನು ಫಸ್ಟು ಕಳಿಸ್ಬಿಟ್ಟು ಈ ಕಡೆ ಫ್ರೈ ಮಾಡ್ತಾಯಿದ್ದೀನಿ. ಸೊ ಇದೇನಿಲ್ಲ, ಒಂದು ಪ್ಯಾಕೆಟ್ ಮಾಡಿದ್ದೀನಿ. ಒಂದು 15 ಮಿನಿಟ್ಸೂ ಆಗೋಲ್ಲ, ತುಂಬ ಬೇಗ ಆಗುತ್ತೆ. 15 ಮಿನಿಟ್ಸ್ ಅಂತೂ ಬೇಕೇ ಬೇಕು. ಆಮೇಲೆ ಈ ಕಡೆ ಕರ್ಜಿಕಾಯಿನೂ ನಾನು ಮಾಡಿದ್ದೆ. ಸೊ ಅದು ಎಷ್ಟಾಗುತ್ತೆ ಗೊತ್ತಿಲ್ಲ, ಬಟ್ ನಾನು ಸ್ವಲ್ಪ ಒಂದು ಕಪ್ಪು ರವೆ ಮತ್ತು ಒಂದು ಕಪ್ಪು ಮೈದಾ ಹಿಟ್ಟು ಹಾಕಿದ್ದೆ. ಸೊ ಅದೆಲ್ಲ ಹಾಕಿ ಮಾಡಿದ್ದೆ. ಇವಾಗ ನೋಡಿ ಇಷ್ಟು ಹಿಟ್ಟು ಉಳ್ಕೊಂಡಿದೆ ಅದು ಪೌಡ್ರು. ಸೊ ನೆಕ್ಸ್ಟ್ ಟೈಮ್ ಮಾಡಿದ್ರೆ ಆಯಿತು ಅಂತ ಹೇಳಿ ಇವಾಗ ಇದು ಆ ಕಡೆ ಪಾಕ ಇಟ್ಟಿದ್ದೀನಿ ಜಾಮೂನ್ಗೆ ಅಂತೇಳಿ. ಈ ಕಡೆ ಚೋಡ ಮಾಡ್ತಾಯಿದ್ದೀನಿ. ಚೋಡ ಮಸ್ಟ್ ತೊಗೊಂಡು ಹೋಗಲೇಬೇಕು, ಹಾಗಾಗಿ ಚೋಡ ಮಾಡ್ತಾಯಿದ್ದೀನಿ ಈ ಕಡೆ. ಈ ಕಡೆ ಜಾಮೂನ್ ಕೂಡ ಅದು ಬಿಸಿ ಆದಮೇಲೆ ಅದನ್ನು ಮಿಕ್ಸ್ ಮಾಡ್ತೀನಿ. ಹಾಗೆ ನಾನು ಶೇಂಗಾ ಚಟ್ನಿ ಮತ್ತು ಪುಟಾಣಿ ಚಟ್ನಿ ಎಲ್ಲ ಮಾಡ್ಕೋಬೇಕಾಯಿತು, ಹಾಗಾಗಿ ಸೊ ಈ ಕಡೆ ಅದನ್ನು ಕೂಡ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಶೇಂಗಾ ಚಟ್ನಿ ಕೂಡ ರೆಡಿ ಆಯ್ತು ಇವಾಗ. ಹಾಗೆ ಚೂಡ ಕೂಡ ಅಷ್ಟೇ, ಇದು ರೆಡಿ ಆಯಿತು. ಇವಾಗ ಒಂದು 12 ಗಂಟೆ ಎಲ್ಲ ಆಗಿತ್ತು. 10 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೆ, 12 ಗಂಟೆ ಆಯಿತು. ಅವಳ ಜೊತೆ ಸೇರಿ ಇಷ್ಟೆಲ್ಲ ಮಾಡ್ಕೋಬೇಕು ಅಂದರೆ 12 ಗಂಟೆ ಆಯಿತು. ಸ್ವಲ್ಪ ಕರ್ಜಿಕಾಯಿಗೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳತ್ತೆ ಅಷ್ಟೇ, ಯಾಕಂದರೆ ತುಂಬ ಜಾಸ್ತಿ ಇರತ್ತೆ ಮಾಡೋದು. ಉಪ್ಳಿಗೆ ಅಂದರೆ ಅಷ್ಟು ಬೇಕಾಗತ್ತೆ. ಇವಾಗ ನಾನು ಮೊಳಕೆ ಕಾಳೇನಿದೆ ಅದನ್ನು ಕಟ್ಟಿಡ್ತಾ ಇದ್ದೀನಿ. ನಾಳೆ ಮೊಳಕೆ ಆಗುತ್ತೆ, ಹಾಗಾಗಿ ಅದನ್ನು ತೊಗೊಂಡು ಹೋಗೋದು. ಪಲ್ಯ ಏನು ಮಾಡಲ್ಲ, ಊರಲ್ಲೇ ಮಾಡ್ಕೊತೀನಿ. ಸೊ ಇವಾಗ ನೆಕ್ಸ್ಟ್ ಡೇ ನಾವು ಮಧ್ಯಾಹ್ನ ಬಿಡ್ತಾಯಿದ್ದೀವಿ, 2-3 ಗಂಟೆ ಎಲ್ಲ ಆಗಿತ್ತು. ಸೊ ಇಲ್ಲಿಂದ ನಮ್ಮೂರಿಗೆ ಹೋಗಿ ಅಲ್ಲಿಂದ ನಮ್ಮೂರಿಗೆ ಹೋಗಬೇಕು. ಸೊ ಪಿಕಪ್ ಇದೆ, ನಮ್ಮ ತಂಗಿ ಮತ್ತು ಅತ್ತೆ ಎಲ್ಲರೂ ಬರ್ತಾರೆ. ಸೊ ಹಾಗಾಗಿ ಇದು ಆನ್ the way. So ಇಲ್ಲಿಂದ 3 ಅವರ್ಸ್ ಬೇಕಾಗತ್ತೆ. 3 ಅವರ್ಸ್ ಹಂಗೆ ಸಾಂಗ್ ಕೇಳ್ತಾ ಟೈಮ್ ಪಾಸ್ ಮಾಡ್ತಾ ಹೋಗ್ತಾ ಇರ್ತೀವಿ.
ನಂಗೆ ಕೊಡು ಇದು, ನನ್ ತಂದನಪ್ಪ.
ಅಪ್ಪ ನಿಂಗೆ ಕೊಡಲ್ಲ, ನಿಂಗೆ ಕೊಡಲ್ಲ, ಕೊಡಲ್ಲ,
ನಂಗ್ ಕೊಡು, ನಂಗ್ ಕೊಡು, ಪ್ಲೀಸ್ ಕೊಡು.
ಕೊಡಲ್ಲ.
ಕೊಡ್ತೀನ್ವಾ ಅಮ್ಮ, ಒಂದ್ ಕೊಡು. ಕೆಳಗ ನೀವು ಒಂದ್ ಬ್ಯಾಡದ ಪ್ಯಾಕೆಟ್.
ಕೊಡು ಪ್ಲೀಸ್.
ಅದು ಎಲ್ಲಿ ಬಂದ್ವಿ? ಎಲ್ಲಿ ಬಂದಿವೆ? ಯಾವ ಊರಿಗೆ ಬಂದಿವಿ? ಯಾರ ಊರು ಇದು? ಕಾಕ ಕಡೆ. ಚಿನ್ನಿ, ಅದು ನಿಂಗೆ ನೆನಪಿರ್ತೈತಲ್ಲ? ಪಾಪು ದಿಕ್ರೆ ಹೆಂಗ್ ನೆನಪಿರ್ತೈತಿ ನಿಂಗೆಲ್ಲ? ಆಟ ಆಟ ಆಡಿದ್ದೆ ಅಲ್ಲೇ? ನೋಡೋಣ, ಇಲ್ಲೋಡು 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 ಆಟೋ. ಯಾರ ಊರಿದು? ಯಾರ್ದು? ಮಮ್ಮಿದು.
ಆ್ಯಕ್ಚುಲಿ ನಾನು ನನ್ನ ತಂಗಿ ಅಡ್ವಾನ್ಸ್ ಹೋಗಬೇಕು, ಒಂದು ಸ್ವಲ್ಪ ಅವಳಿಗೆ ಏನಾದರೂ ಮಾಡಿ ತಿನ್ನಿಸ್ಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಬಟ್ ಅವಳೇ ಬರೋದು ಒಂದೆರಡು ದಿನ, ಒಂದು 3 ಡೇಸ್ ಅಡ್ವಾನ್ಸ್ ಏನೋ ಬಂದಿತ್ತು. ಹಾಗಾಗಿ ನಾವು ಹೋಗಲಿಲ್ಲ. ವೇಸ್ಟ್ ಅಲ್ವಾ, ಅವಳೇ ಇರಲಿಲ್ಲ ಅಂದರೆ, ಅದಕ್ಕೋಸ್ಕರ ನಾವು ಹೋಗಲಿಲ್ಲ. ಅದಾದಮೇಲೆ ನಾವು ಸ್ಯಾಟರ್ಡೆ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಅದು ಹಾಗೆ ಕ್ಯಾನ್ಸಲ್ ಆಯಿತು. ಮತ್ತು ಸಂಡೇ, ಇವಾಗ ಸಂಡೇ ಹೋಗ್ತಾಯಿದ್ದೀವಿ ನಾವು. ಸಂಡೇ ಅವರು ಬಂದಿದ್ದು ಸ್ಯಾಟರ್ಡೆ, ನಾವು ಸ್ಯಾಟರ್ಡೇನೇ ಹೋಗಬೇಕು, ಅಲ್ಲಿರಬೇಕು ಅಂತ ಹೇಳಿ ಅಂದ್ಕೊಂಡಿದ್ವಿ. ಬಟ್ ಹಾಗೆ ಕ್ಯಾನ್ಸಲ್ ಆಯಿತು ಅದು. ಬಟ್ ನಾವು ಮುಂಚೆನೇ ಹೋಗಬೇಕು ಅಂತ ತುಂಬ ಇತ್ತು. ಆಮೇಲೆ ಯಾಕಂತಂದರೆ ನಾವು ಫಂಕ್ಷನ್ ಮುಗಿದ ತಕ್ಷಣ ಬರೋರಿದ್ವಿ. ಹಾಗಾಗಿ ಮುಂಚೆ ಹೋಗಿ ಸ್ವಲ್ಪ ಅವಳಿಗೆ ಏನಾದರೂ ಇಷ್ಟ ಆಗತ್ತೆ ಅದನ್ನೆಲ್ಲ ಮಾಡಿ ತಿನ್ನಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಅವಳೇ ಬರಲ್ಲ, ನಾವು ಹೋಗಿ ಏನು ಮಾಡೋದಂತ ಮತ್ತು ನಾವು ಕ್ಯಾನ್ಸಲ್ ಮಾಡಿದ್ವಿ. ಸೊ ಇವಾಗ ನೋಡಬೇಕು, ಫಂಕ್ಷನ್ ಮುಗಿದ ಮೇಲೆ ಮತ್ತೆ ವಾಪಸ್ ಬರ್ತೀವಿ. ಸೊ ಇವಾಗ ನಮ್ಮ ಊರಿಂದ, ನಮ್ಮ ಅತ್ತೆ ಅಂದರೆ ನಮ್ಮ ಗಂಡನ ಮನೆಯಿಂದ ಇವಾಗ ನಾವು ನಮ್ಮ ತವ್ರ ಮನೆಗೆ ಹೋಗ್ತಾ ಇದ್ದೀವಿ. So on the way journey, ಏನು ರೋಡ್ ಟ್ರಿಪ್ ಏನಿರುತ್ತೆ ತುಂಬ ಸಖತ್ತಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ಹಾಗಾಗಿ ಆಲ್ಮೋಸ್ಟ್ ಎಲ್ಲನೂ ಶೂಟ್ ಮಾಡ್ಕೊಂಡಿದ್ದೀನಿ. ಮತ್ತು ತುಂಬ ಮಳೆನೂ ಬರ್ತಾಯಿತ್ತು, ಚೆನ್ನಾಗಿತ್ತು. ಆಲ್ಮೋಸ್ಟ್ ಶೂಟ್ ಮಾಡಿದ್ದೀನಿ, ಬಟ್ ಎಷ್ಟಾಗತ್ತೆ ಕಡಿಮೆ ಆಗಿದೆ ಅಷ್ಟು. ಬಟ್ ಗ್ರೀನ್ ಗ್ರೀನು ತುಂಬ ಚೆನ್ನಾಗಿ ಅನ್ನಿಸ್ತು ನನಗಂತೂ on the way. So almost ಎಲ್ಲರೂ ಕೂಡ ಇದ್ವಿ.
ಅತ್ತೆ ಊರಿಗೆ ರೀಚ್ ಆದ ತಕ್ಷಣವೇ ನಾವು ಟೀ ಕುಡಿದು ಅದಾದಮೇಲೆ ಹೊರಗಡೆ ಬಜ್ಜಿ ತಿಂದು, ಅಲ್ಲೇ ಚೆನ್ನಾಗಿರತ್ತೆ, ಅಲ್ಲೇ ಹೊರಗಡೆ ಬಜ್ಜಿ ತಿಂದು ಮತ್ತು ತಕ್ಷಣವೇ ಹೋಗಿಬಿಟ್ವಿ, because ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ. ಸೊ ನೋಡಿ ಸೀನ್ ಯಾವ ಥರ ಇದೆ. ಇದ್ರ ದಾರಿ ಉದ್ದಕ್ಕೂ ನನ್ನ ತಂಗಿ ಹಾರರ್ ಸ್ಟೋರಿ ಹೇಳ್ತಾ ಬರ್ತಾಯಿದ್ಲು, ರಿಯಲ್ ಸ್ಟೋರೀಸ್ ಎಲ್ಲ. ಸೊ ಅದನ್ನು ಕೇಳ್ತಾ ಟ್ರಾವೆಲ್ ಮಾಡ್ತಾಯಿದ್ವಿ, ಇನ್ನೂ ಮಜಾ ಅನ್ನಿಸ್ತಾಯಿತ್ತು. ಪ್ರತಿ ಸಲ ನಾವಿಬ್ಬರೇ ಇರ್ತಾಯಿದ್ವಿ. ಸೊ ಇವಾಗ ಎಲ್ಲರೂ ಇದ್ದೀವಿ ಅಷ್ಟೇ. ಆ್ಯಂಡ್ ಫೈನಲಿ ನಮ್ಮ ಊರು ಬಂತು. ಇವಾಗ 10 ಗಂಟೆ ಈ ಥರ 10-11 ಗಂಟೆ ಎಲ್ಲ ಆಗಿದೆ. ಸೊ ನಮ್ಮೂರಿಗೆ ಬಂದ್ವಿ. ಸೊ ಇವಳೇ ನಮ್ಮ ಅತ್ತಿಗೆ, ಇವಳದೇ ಶ್ರೀಮಂತ ಕಾರ್ಯ ಇರೋದು. ಸೊ ಎಲ್ಲರನ್ನೂ ಮಾತಾಡಿಸಿದ್ವಿ. ಅದಾದಮೇಲೆ ಮಮ್ಮಿ ಟೀ ಮಾಡಿಕೊಟ್ರು. ಹಾಗಾಗಿ ನಾನು ತಂದಿರೋ ಸ್ವಲ್ಪ ಐಟಮ್ಸ್ ಏನಿತ್ತು ಮೊಸರನ್ನ ಎಲ್ಲ ಮಾಡಿಕೊಂಡಿದ್ದೆ. ಸೊ ಅದು ಎಲ್ಲನೂ ಈ ರೀತಿ ಬುತ್ತಿ ಎಲ್ಲ ಯೂಶ್ವಲಿ ಬೇಗ ಬಂದರೆ ಅದನ್ನು ಹಂಚ್ತಾರೆ ಎಲ್ಲ ಕಡೆ. ಬಟ್ ಲೇಟಾಗಿ ಬಂದಿರೋದ್ರಿಂದ ನೆಕ್ಸ್ಟ್ ನಾಳೆ ಹಂಚೋಣ ಅಂತ ಅಂದ್ಕೊಂಡಿದ್ವಿ. ಸೊ ಇವಾಗ ನಾವು ತುಂಬ ಲೇಟಾಗಿ ಬಂದಿರೋದ್ರಿಂದ ಊಟ ಮಾಡ್ತಾಯಿದ್ದೀವಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching. Bye.